ಮತ್ತು ನಮ್ಮ ಎಲ್ಲ ನಗರಸಭೆ ಸದಸ್ಯರು, ನಾಮನಿರ್ದೇಶನ ಸದಸ್ಯರು, ಆಶ್ರಯ ಮೆಂಬರ್ಸ್ ಎಲ್ಲರಿಗೂ ನಾನು ಸ್ವಾಗತಿಸುತ್ತಾ, ಆಮೇಲೆ ಮುಂದಿರುವ ಎಲ್ಲರೂ ಪತ್ರಕರ್ತರು, ಮಾಧ್ಯಮ ಮಿತ್ರರು ಎಲ್ಲರಿಗೂ ನಾನು ಸ್ವಾಗತಿಸುತ್ತಾ, ಈ ದಿವಸ ತುಂಬ ತುಂಬ ಅಂದರೆ ತುಂಬ ಇದು ಅದನ್ನು ಹೇಳಬಾರ್ದು, ಅಷ್ಟು ಒಳ್ಳೆಯ ದಿವಸ ಇವತ್ತು. ಯಾಕಂದರೆ ಇವತ್ತು ನಾವು ಅಲ್ಲಿ ದೊಡ್ಡಕೆರೆಗೆ ಹೋಗಿ ಹೇಮಾವತಿ ತಾಯಿಗೆ ಗಂಗೆ ಪೂಜೆ ಮಾಡಿ, ಇವಾಗ ಇದು ಬಸ್ ಸ್ಟ್ಯಾಂಡ್ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಇದು ದಶಕಗಳಿಂದ ಇಷ್ಟು ತುಂಬ ಹಾಳಾಗಿತ್ತು ರಸ್ತೆ, ಇದು ಟಾರ್ ರಸ್ತೆ ಇತ್ತು, ಅಲ್ಲಿ ಬರೋರು ಪ್ಯಾಚ್ ಮಾಡೋರು ಹೋಗ್ತಾ ಇದ್ರು. ಇವಾಗ ಫಸ್ಟು ಇದು ಬಸ್ ಸ್ಟ್ಯಾಂಡ್ಗೆ 1 ಕೋಟಿ 25 ಲಕ್ಷ ಎಸ್ಟಿಮೇಟ್ ಮಾಡಿದೆ ನಾನು. 1 ಕೋಟಿ 25 ಲಕ್ಷ ಎಸ್ಟಿಮೇಟ್ ಮಾಡಿದ ತಕ್ಷಣ ಸಾಹೇಬ್ರಿಗೆ ಹೇಳಿದೆ ನಾನು, ಸರ್ ಹಿಂಗೆ 1 ಕೋಟಿ 25 ಲಕ್ಷ ಆಗಿದೆ ಸರ್ ಬಸ್ ಸ್ಟ್ಯಾಂಡು ಅಂತ. ನಮ್ಮ ಸಾಹೇಬ್ರು ಫಸ್ಟ್ ಸ್ಟಾರ್ಟ್ ಮಾಡಪ್ಪ, ಅದು ಆಗಲಿ, ಫಸ್ಟ್ ಸ್ಟಾರ್ಟ್ ಮಾಡು, ಆಮೇಲೆ ಯಾವ ಹಣ ನಮ್ಮ ನಗರಸಭೆಗೆ ನಾವು ಕಂದಾಯ ಟ್ಯಾಕ್ಸ್ ಕೊಡ್ತಾ ಇದೀವಲ್ಲ, ನಮ್ಮ ಜನ ಸಿರಾ ಟೌನ್ ಜನ ಟ್ಯಾಕ್ಸ್ ಕಟ್ತಾ ಇದ್ದಾರಲ್ಲ, ಆ ಹಣ ಯಾವ ಸರ್ಕಾರದಿಂದ ಯಾವುದಿಲ್ಲ, ನಮ್ಮ ಟ್ಯಾಕ್ಸ್ ಯಾವ ನಮ್ಮ ಜನ ಕಟ್ತಾ ಇದ್ದಾರೆ ಆ ಜನ ಆ ಟ್ಯಾಕ್ಸಿಂದ ನಾವು ಮಾಡಿರೋದು. ಆಮೇಲೆ ವಿಶೇಷ ಅಂದರೆ ತುಂಬ ಜನ ನನ್ನ ಕಾಲದಲ್ಲಿ ಇದು ಬಸ್ ಸ್ಟ್ಯಾಂಡ್ ಕೆಲಸ ಆಗೈತೆ ಅಂತ ನನಗೊಂದು ಹೆಮ್ಮೆ. ಆಮೇಲೆ ಈ ಭಾಗದ ಸದಸ್ಯರು, ನಮ್ಮೆಲ್ಲ 31 ವಾರ್ಡ್ ಜನ ಸದಸ್ಯರು ಸಹಾಯದಿಂದ, ವಿಶೇಷವಾಗಿ ರಾಮಣ್ಣ ಅವರು, ರಾಘಣ್ಣ ಅವರು, ಅವರು ನಮ್ಮ ಪದೇ ಪದೇ ನಮಗೆ ಈ ಥರ ಮಾಡಿ, ಈ ಥರ ಮಾಡಿ, ಇದು ಈ ಕೆಲಸ ಮಾಡಬೇಕು. ಯಾಕಂದರೆ ನಮ್ಮ ತಂದೆ ಕಾಲದಲ್ಲೂ ಅವರು ಕೌನ್ಸಿಲರ್ ಆಗಿರೋರು, ನಮ್ಮ ತಂದೆ ಜೊತೆ ಅವರು ಕೌನ್ಸಿಲರ್ ಆಗಿರೋರು. ನನಗೆ ಅವ್ರ ಮೇಲೆ ಇದೇ ಬೇರೆ ಐತೆ, ಮರ್ಯಾದೆ ಇದೇ ಬೇರೆ ಐತೆ. ಯಾಕಂದ್ರೆ ನಮ್ಮ ತಂದೆ ಕಾಲದಲ್ಲಿ ಕೌನ್ಸಿಲರ್ ಆದರು, ಅವ್ರದ್ದು ನಾನು ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ 31 ಜನ ಸದಸ್ಯರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಮುಂದೆ ತುಂಬ ಕೆಲಸ ಆಗೋದೈತೆ. ಇವಾಗ CC ಕ್ಯಾಮ್ರಾದ ಹೇಳಿದ್ರಿ, CC camera already ನಾವು ತೋರಿಸಿದ್ದೀವಿ. ಈಗ ಪೊಲೀಸ್ನವ್ರ ಜೊತೆ ಇಲ್ಲೇ ಇದ್ದಾರಲ್ಲ ಪೊಲೀಸ್ನವರು, ಅವರೇ ಇದ್ದೆ ನನ್ನ ಜೊತೆ ಬಂದಿದ್ದು, ಪೊಲೀಸ್ನವ್ರ ಜೊತೆ ಎಲ್ಲ ತೋರಿಸಿದ್ದೇವೆ. ಸುಮಾರು ಒಂದು 35ರಿಂದ 48 ಕ್ಯಾಮ್ರಾಗಳು ನಾವು ಆಲ್ರೆಡಿ ಅದು ತೋರಿಸಿದ್ದೀವಿ. ಆಮೇಲೆ ಅದಕ್ಕೆ ಮೆಟೀರಿಯಲು ನಮ್ಮ ಹಳೆ ಆಫೀಸ್ಗೆ ಬಂದೈತೆ, ಒಂದು 2-3 ದಿವಸ ಒಳಗಡೆ ನಾವು ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಇನ್ನು ತುಂಬ ಕೆಲಸಗಳು ಮಾಡೋದೈತೆ. ಇಲ್ಲಿ ಟವರ್ ಕ್ಲಾಕು ಶೀಘ್ರದಲ್ಲಿ ಓಪನ್ ಮಾಡ್ತೀವಿ. ಆಮೇಲೆ ಇಲ್ಲಿ ಐಮಾಸ್ ಲೈಟು, ಇವಾಗ ಐಮಾಸ್ ಲೈಟ್ ಇವಾಗ ಸಾಯಂಕಾಲ ಇಲ್ಲಿ ಓಪನ್ ಮಾಡ್ತಾ ಇದೀವಿ. ಇವಾಗ ಕೆಲಸ ನಡೀತಾ ಐತೆ ಇಲ್ಲೇ. ಸಾಯಂಕಾಲ ಒಂದು 6:30 7 ಗಂಟೆಗೆ ಆ ಐಮಾಸ್ ಲೈಟು ನಾವು ಓಪನ್ ಮಾಡ್ತೀವಿ. ಇನ್ನೂ ತುಂಬ ಕೆಲಸ ಮಾಡೋದೈತೆ. IDMC ಇವಾಗ ಇಲ್ಲಿ ನಮ್ಮ 28ನೇ ವಾರ್ಡ್, ನಮ್ಮ ಉಮಾಕ ವಾರ್ಡಲ್ಲಿ IDMCದು ಅದನ್ನು ಇವಾಗ ಒಂದು 3-4 ದಿವಸ ಒಳಗಡೆ ನಾವು ಟೆಂಡರ್ ಕರೆದು ಸುಮಾರು 2.5 ಕೋಟಿ 3 ಕೋಟಿ ಅದನ್ನು ಒಂದು ಬಿಲ್ಡಿಂಗು ಕಟ್ತೀವಿ. ಅಲ್ಲಿ ತರಕಾರಿ ಮಾರ್ಕೆಟು, ಫ್ರೂಟ್ ಮಾರ್ಕೆಟು ಎಲ್ಲ ಅಲ್ಲೇ ನಾವು ಇದು ಮಾಡ್ತೀವಿ. ಆಮೇಲೆ ಫುಡ್ ಕೋರ್ಟ್ ಫುಡ್ ಕೋರ್ಟ್ ಸುಮಾರು 1.5 ಕೋಟಿ ಹಣದಿಂದ ಸಾಹೇಬರು ಫುಡ್ ಕೋರ್ಟು ಮಾಡ್ತಾ ಇದ್ದಾರೆ. ಅದಾಗ್ಲಿ ಇನ್ನು ಸಾಕಷ್ಟು ಇವಾಗ ಸಾಹೇಬ್ರ ಮಾರ್ಗದರ್ಶನದಿಂದ ನಾವು ಕೆಲಸ, ಸಾಹೇಬ್ರ ಮಾರ್ಗದರ್ಶನದಿಂದ, ಸಾಹೇಬ್ರ ಆಶೀರ್ವಾದದಿಂದ ನಾವು ಕೆಲಸ ಮಾಡ್ತಾ ಇದೀವಿ ಅಂತ ಹೇಳ್ತಾ, ಈ ಸಹಕಾರ ಹಿಂಗೆ ಎಲ್ಲರೂ ಸದಸ್ಯರು ಎಲ್ಲ ಸಹಕಾರ ಇರಲಿ. ವಿಶೇಷವಾಗಿ ನಮ್ಮ ಕಮಿಷನರು, ಆಮೇಲೆ ಇವತ್ತು ಇಂಜಿನಿಯರ್ಸ್ ಡೇ, ನಮ್ಮ ಇಂಜಿನಿಯರ್ಸು ತುಂಬಾ ಇಲ್ಲಿ ಇರ್ತಿ ಬೆಳಿಗ್ಗೆ 6-7 ಗಂಟೆಗೆ ಬರ್ತಾ ಇದ್ರು ಎಲ್ಲ ಇಂಜಿನಿಯರ್ಸು. ಆಮೇಲೆ ನಮ್ಮ ಕಮಿಷನರು ಅಷ್ಟೇ ಡೈಲಿ ಡೈಲಿ ಇಲ್ಲೇ ಬೆಳಿಗ್ಗೆ 6:30-7 ಗಂಟೆಗೆ ಇಲ್ಲೇ ಇರ್ತಾ ಇದ್ರು. ಅಷ್ಟು ಹೇಳಿ ನಾನು. ಆಮೇಲೆ ಇನ್ನೊಂದು ಕಾಂಟ್ರಾಕ್ಟ್ರು ನಮ್ಮ ಚಂದ್ರಣ್ಣ, ತುಂಬಾ ಜನ ಹೇಳ್ತಾ ಇದ್ರು ಚಂದ್ರಣ್ಣ ಕೆಲಸ ಯಾವ ಥರ ಮಾಡ್ತಾರೆ, ಕೆಲಸ ಚೆನ್ನಾಗಿ ಮಾಡ್ತಾರೋ ಇಲ್ಲ ಅಂತ. ಇವಾಗ ಅವರೇ ಹೇಳ್ತಾ ಇದ್ದಾರೆ ತುಂಬಾ ಗುಣಮಟ್ಟದಿಂದ ನಮ್ಮ ಚಂದ್ರಣ್ಣ ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನಾನು ಚಂದ್ರಣ್ಣ ಅವ್ರಿಗೂ ನಾನು ಅಭಿನಂದನೆ ತಿಳಿಸ್ತೀನಿ. ಯಾಕಂದ್ರೆ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಕೆಲಸ ಯಾರೇ ಮಾಡಲಿ, ಒಳ್ಳೆ ಕೆಲಸ ಮಾಡಿದವ್ರಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕಂತ ಹೇಳಿ, ಇನ್ನು ನಿಮ್ಮ ಎಲ್ಲರೂ ಆಶೀರ್ವಾದ ಹಿಂಗೆ ಇರಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಮಿಷನರ್ ಅವರೇ ಮತ್ತು ನಗರಸಭೆಯ ಎಲ್ಲ ಸದಸ್ಯರಿಗೂ ನಮ್ಮ ಸಿವಿಲ್ ಬಸ್ ಸ್ಟ್ಯಾಂಡ್ ಅಂಗಡಿ ಮುಂಗಟ್ಟುಗಳ ಮಾಲೀಕರ ವತಿಯಿಂದ ನಮಸ್ಕರಿಸುತ್ತೇನೆ.